ನಂದಳಿಕೆ ಹಬ್ಬದ ವಾತಾವರಣ ಇಂಚ ಬಂದಂಡ ಇನಿ 11 ವರ್ಷದ ಬೊಕ್ಕ ಎಂಕಲ್ನ ಚಾಂಪಿಯನ್ ಕೊಟ್ಟಿ ಫಸ್ಟ್ ಮೆಡಲ್ ಮಲ್ತೀನಿ. ಸೆಕೆಂಡ್ ಆತನು ಒಂಜಿ ಎರಡು ಸತ್ಯ ಮೂಜಿ ಎರಡು ಮೂರು ಸತ್ಯ ಆತನ.
ಚಾಂಪಿಯನ್ ಕುಟ್ಟಿ ಪರಾಪಿಲಿ ದುಂಬುಲ ದುಂಬುಲ ಮೆಡ್ಲ ಬಾರಿ ಮೆಡ್ಲ ಆತನ ಈಗ. ಇನಿ ದಾದನ ಒಂಜಿ ಪೊಗ್ಗುಂಡು ಎಂಕಲ್ನ ನಸೀಬುಡು ಒಂಜಿ ಪೊಗ್ಗುಂಡು. ನೆತ್ತ ಒಂಜಿ ಪಂಡ ನೆತ್ತ ಒಂಜಿ ಜೆಪ್ಪುನ ಒಂದುಂಡು. ಇನಿ ಜೆತ್ತುಜಿ ಆ ವಿರ್ನೊಟ್ಟು ಜೆತ್ತುಜಿ ಎಂಕಲ್ನ ನಸೀಬುಡು ಜೆತ್ತುಜಿ ಅತೆ. ಜೆಪ್ಪೆರಂದು ಬಾರಿ ಜನ ಕಾತೆ ಕಾಪು ಜೆಪ್ಪುಡ ಏನಂದು ಅಂಡ ಜೆಪ್ಪುಡ ಆಯ್ಜಿ ಅತೆ.
ಹುಟ್ಟಿನ ಜವನಾದಿಗೆ ಕಾಲಾಡ್ ಎಂಕಲ್ನ ಮಧು ಅಣ್ಣೆ, ಲವಣ್ಣೆ, ರಂಜನ್ ಪೂರ ಚಕ್ಕ ಜವಣೆ ಬಾರಿ ಜೋರದ ಇರುಂದು. ರಡ್ಡು ಪರುಟೆ ಒಂಜಿ ಮೂಜಿ ನಾಲ್ ಜನ ಪತ್ತದ ಒಂದಿನ ಪಿದಾಗಮ್ನ ಪರಿಸ್ಥಿತಿ. ಮೋಡಿ ಬೊಕ ಮೂಡ್ಕೋಡಿ ಕಾಟಿ ಒಂದೊಂಜಿ ಅನ್ಬೀಟನ್ ಪ್ಯಾರ್. ಎಂಕಲ್ನ ಮಿಸ್ಟೇಕ್ ಪೋಯ್ ವರ್ಷ ಒಂಜಿ ರಡ್ಡು ಈ ಈ ಸತ್ಯದ ಸ್ಟಾರ್ಟಿಂಗ್ ಒಂಜಿ ರಡ್ಡು ಮೆಡ್ಲ್ ಪೋಂಡು ವಿನ ಬೊಕ್ಕ ಒಂದು ಸೋದಿನ.
ಶಿಬಿರಾರ್ಥಿ ವಂದಿಸಿಟ್ರು. ಇನಕ್ ಮೂಜೇ ವರ್ಷಡು 50 ಮೆಡಲ್ ಪಡೆದು ಪಡೆತೀರಿ. ಇನ್ನು ಭಾರಿ ಖುಷಿ ಆവുಂಡು.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. 39ನೇ ವರ್ಷದ ಉಬಾರದ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೋಟಡು ಬಳ್ಳದ ಮಲ್ಲ ವಿಭಾಗಡ್ ನಂದಳಿಕೆ ಶ್ರೀಕಾಂತ ಭಟ್ರನ ಎ ಬುಕ ಸಿ ಎರ್ಲು ಫೈನಲ್ ಪ್ರವೇಶ ಮಲ್ತೇರು. ಅಂಚೈತ ನಂದಳಿಕೆ ಶ್ರೀಕಾಂತ ಭಟ್ರು ಉಲ್ಲೇರು, ಎರ್ಲನ್ ಗಿಡನಾರು ಬಂಬ್ರಾಣ ವೇಲ್ ಒಂದಿಶ್ ಶೆಟ್ರು ಉಲ್ಲೇರು, ಬೊಕ ಉಜಿರೆ ಸ್ಪಂದನ್ ಶೆಟ್ರು ಉಲ್ಲೇರು. ಭಟ್ರೆ, ನಮಸ್ಕಾರ.
ನಮಸ್ತೆ.
Congratulation.
Thank you, thank you.
ಉಬಾರದ ಕಂಬಳಡ್ A B and ಬುಕೊಂಜಿ ಚಾಂಪಿಯನ್ ಕುಟ್ಟಿಗ್ಲ 10 ವರ್ಷ ಬೇಕ ಮೆಡ್ಲೈನ್.
11 ವರ್ಷದ ಬೊಕ್ಕ ಮೆಡಲ್ 2014 ಐಕ್ ಮೂಲೆ ಫಸ್ಟ್ ಮೆಡಲ್ ಆದಿತ್ತಂಡು. ಇನ್ನಿಲ್ಲ ಎಂಕಲ ರಡ್ಡಿ ಎಲ್ಲ ಫೈನಲ್ ಬೈದ. ಐಕ್ ಎಂಕುಲ ಸೀನಿಯರ್ ಆಯನರ್ ದಸರಾ ಎಂಕಲ ಐನು ಫಸ್ಟ್ ಮಲ್ಪೋಗ.
ಏಪಲ ಮೋಡಿ ಬುಕ್ಕ ಕಾಟಿಗ್
ಫಸ್ಟ್ ಆವಂದಿತ್ತಂಡ. ಸೆಕೆಂಡ್ ಇತ್ತನಲ್ಲ ಮೋಡಿ ಘಾಟಿಗೆ ಫಸ್ಟ್ ಮಲ್ತೊಂದಿತ್ತ. ಅಂಡ್ ಅವು ಸೀನಿಯರ್ ಏರೋ ಆಯನರ್ ದಸರಾ ಅವು ಎಂಕಲ್ನ ಒಂಜಿ ಲೆಜೆಂಡ್ ಏರೋ ಎಂಕಲ್ನ ಕಿದೆತ.
ಅಂದ್.
ಸುಮಾರು ಅವು ಸಹ ಜೂನಿಯರ್ 3 ವರ್ಷ, ಸೀನಿಯರ್ 4 ವರ್ಷ ಚಾಂಪಿಯನ್ ಒಂದು ಆತನವು. ಅಂಚಾದಿತ್ತಿನ ಎರುಕು ಒಂಜಿ ಗೌರವ ಸಂದಾಯ ಮಲ್ಪರ ಬೋಡಾದ್ ಬೊಕ್ಕ ಐಕ್ ಎಂಕುಲು ಇನಿ ಬಲ್ಲಡ್ Retirement ಕೊರೊಂದುಲ್ಲ.
Retirement.
ಅಂದ್ ನನ ನನ ಚಾಂಪಿಯನ್ ಕುಟ್ಟಿ ಬಲ್ಲಡ್ ಪಾರ್ಜಿ ನಾಯರ್ಡ್ ಪಾರು ಒಂಜಿ 2 ವರ್ಷ ನಾಯರ್ಡ್ ಪಾರ್ವೆ ಗಡ್ಡ ಬಲ ಕಣಬ ಎರಡು ಪಾರ್ರೆ ಅಂದ್ ಅಂಚ.
ಓವರ್ ಆಲ್ ಈ ವರ್ಷ ಸೀಸನ್ ಎಂಚ ಇತ್ತುಂಡು ಸರ್?
ಎಡ್ಡೆ ಎತ್ತುಂಡು. ಎಂಕ್ಲು ಸಾಧಾರಣ ಒಂಜಿ ರಡ್ಡ್ 14 14 ಕಂಬಳ ಇದೆ ಮುಟ. ಐಟ್ 14 ಕಂಬಳ ಎಂಕುಲು ಫೈನಲ್ ಪ್ರವೇಶ ಮಲ್ತ ಅಂದ್ ಅಂದ್.
ಟಫ್ ಕಾಂಪಿಟಿಷನ್ ಇತ್ತುಂಡು ಸರ್. ಒಂಜೆರಡು ಎರಡು ಕಂಪ್ಲೇಟ್ ಮೆಟ್ಲೆಲ್ಲ ಮಿಸ್ ಆಂಡ್.
ಆ ಮಿಸ್.
ಈ ವರ್ಷ ಒಟ್ಟು ಎ ಬಿ ಮೆಟ್ಲು ಏತ್ ಕಂಪ್ಲೇಟ್ ಆತಂಡ?
ಎ ಬಿ ಎಡ್ಲ ನಾಲ್ ದಿಕ್ಕಡಂಡ್.
ಒಂಜಿ ಮೂಡು ಕೊಡದಾನ ಬದರಡ್ ಮೂಜಿ ಕಲಂ.
ಹೈಯೆಸ್ಟ್ ಮೆಡ್ಲ್ ಐನ ಮೋಡಗ್ಲ ಕಾಟಿಗ್ಲ.
ಕಾಟಿಗ್ಲ.
ಟೀಮ್ ಕೋಆರ್ಡಿನೇಷನ್ ಪನ್ನೊಡೊಂದು ಸರ್, ಪೋಯ್ ಸರ್ತಿ ಇತ್ತುಂಡು, ಈ ಸರ್ತಿ ಎಂಚ ಇತ್ತುಂಡು?
ಅಂದ್ ಎಡ್ಡೆ ಎಡ್ಡೆ ಉಂಡು. ಪ್ರತಿ ವರಿಲ ಎಂಕಲ್ನ ಈ ಕುಡು ಪಾಡ್ನ ಬತ್ತಿನ, ಚಾಕ್ರಿ ಮಲ್ಪನಗಲು ಬತ್ತಿನ, ಮರ ಕಟ್ನಗಳು, ಎರು ಬುಟ್ನಗಳು, ಎರು ಗಿಡ ಅವನ ಮೇನ್ ಒಂದಿತ್ತು ಅವಾರ್ಡ್, ಸ್ಪಂದನ ಅವಾರ್ಡ್, ಸಂದೇಶ ಅವಾರ್ಡ್, ಬಾರಿ ಪೊರ್ಲುಡು ಎರು ಗಿಡ ಇರಿ ಸರ್ತಿ. ಒಂಜಿ ವೈಟ್ ಒಂಜಿ ಬ್ಯಾಡ್ ಲಕ್ ಎಂಚಿನ ಬಂಡ ಎಂಕಲ್ನ ಎಂಕಲ್ನ ಎರು ಗಿಡ ಅನ್ನ ಸುದರ್ಶನ್, ಕಾವೂರ್ ಸುದರ್ಶನ್ ಇಂಜುರ್ಡ್ ಅಂಡ್ ಅಂಡ್ ನನ್ನ ರಿಕವರಿ ಆತಿಜೆರ್, ರಿಕವರಿ ಆವೊಂದುಲ್ಲೆರ್. ಕಡೆ ಒಂಜಿ ರಡ್ಡ್ ಕಂಬ್ರಡ್ ಗಿಡ ಒಂಜಿ ಹೋಪ್ಸ್ ಉಂಡು.
ಒಂದಿದ್ದಾರೆ ಪನ್ಲೆ, ಈ ವರ್ಷ ಕಂಬಳ ಎಂಚ ಆಂಡ್, ಐತ ಬಗ್ಗೆ ರಡ್ಡ್ ಪಾತೆರ.
ಖುಷಿ ಆಂಡ್. ಮಾತ ಕಂಬ್ಳ ಫೈನಲ್ ಪೋತ, ರಡ್ಡ್ ಕಂಬ್ಳ ಐಕಾಲಲ ಮುರಂದ ಮೀಯಾರ್ಡ್ಲ ಬಲ್ಲದೈಟ್ ಫೈನಲ್ ಒಂಜಿ ಪೋತಿಜಿ. ಬಾಕಿದ ಪೂರ
ಎಂಕಲ್ನ ಮಿಸ್ಟೇಕ್ ಸೋತಿನಿ ಸೋತಿನಿ, ಎರುತ ಮಿಸ್ಟೇಕ್ ಅತ್ತ, ಎಂಕಲ್ನ ಬುಡ್ಪನಗಲ್ನ ಮಿಸ್ಟೇಕ್ ಅಲ್ಪ ಒಂಚೂರು ಅದೇ ಎಂಕುಲು ಎರು ಸೋತಿನಿ ಮುರಾನಿ ರಡ್ಡ್ ಕಂಬ್ಳಡ್ ಅಂದ್.
ಭಟ್ರೆ, ಈ ಸರ್ತಿ ನಾಯರೆಡ್ಲ ಮೆಡ್ಲಾಂಡ್ ಪಂಡ ಹೊಸ್ಮಾರ್ದ ಸುರೇಶ್ ಪುದರ್ಡ್ ಇತ್ತುಂಡಲ್ಲ, ಎರು ನಿಕ್ಲವೇ ಇತ್ತುಂಡು. ಅಂಚ ಅಕ್ಲನ ಬಗ್ಗೆ, ಆ ಟೀಮದ ಬಗ್ಗೆ, ವೇಣೂರು ಮೂಡಿಕೋಟಿ ದಾರನ ಬಗ್ಗೆ ಎರಡು ಪಾತೆರ ಪಂಡ.
ಅಂದ್. ಅಂದ್ ವೇಣೂರು ಮೂಡ್ಗಾದ ಎನ್ನ ಆತ್ಮ ಬಂದು ಇತ್ತಿನ ಅಲ್ಕ ಆರು ಆರ್ನ ಎರು ಪೋಯಿ ವರ್ಷ ಎಲ್ಲ ಹೆಂಗ್ ಕೊಡ್ತೇರೆ, ಒಂಜಿ ಎರು ಕಾಟಿನ ಈ ವರ್ಷ ಎಲ್ಲ ಹೆಂಗ್ ಕೊಡ್ತೇರೆ. ನನ್ನ ಇಪ್ಪುನ ಮುಟ್ಟಲ ಎನ್ನೊಟ್ಟಿಗೆ ಇಂದ ಬರೋದಿಲ್ಲ, ಕೇಂದ್ರ ಖುಷಿ ಆಗ್ಬಿಡು.
ಈ ಸರ್ತಿ ಹೊಸ್ಮಾರ್ದಾರನೊಟ್ಟಿಗೆ.
ಆ ಹೊಸ್ಮಾರ್ದಾರಿಗೆ ಪಂಡ ಎಂಕಲ್ಡ ಇತ್ತಿನ ಒಂಜಿ ಮುಖೇಶ್ ಒಂಜಿ ಫ್ರೀ ಇತ್ತಂಡ ಅವಿನ ಕಲ ಬಾರ್ಗಿ ಬಾರ್ದು ಅವು ಮೆಡ್ಲಾಂಡ್ ಒಂಜಿ ಮೆಡ್ಲ್ ಸ್ಟಾರ್ಟಿಂಗ್ ಕಂಬ್ಲಡೆ ಐಕ್ ಮೆಡ್ಲಾಂಡ್. ಐಬೊಕ ಎಂಕಲ ಇನ್ನೇನ್ ತಪಡಾದ್ಯ I continue ಐಕೆ ಅವೊಂದುಂಡು. ಒಂಜಿ ರಡ್ಡ್ ಕಂಬ್ಲಡೆ ಬಲ್ಲಡ್ ಕಂತದ್ಲ ಅವೇನ್ ಮೆಡ್ಲ್ ಮಲ್ತ. ಆ ಎಂಕುಲು ಆ ಬಲ್ಲಡ್ ಕನ್ನಾಗ ಎನ್ನ ರಾಜ್ಯ ಬೊಕ ಬದ್ರಿನ ಎಂಕುಲು ಅಕ್ಲೆಗ್ ನಾಯರ್ ಕೊಡ್ತ ಅವು ಐಟ್ಲ ಮೆಡ್ಲ ಆತದೆ ಅಂದ್.
ಭಟ್ರೆ, ಇನಿತ್ತ ಕಂಬಳಡ್ ಚಾಂಪಿಯನ್ ಕುಟ್ಟಿ ಬಂಡರ್ 11 ವರ್ಷ ಆಯ್ಬಕ ಮೆಡ್ಲಾಂಡ್. ಅಂಚ ಪೂರ ಸಭೆಕ್ಲ ಒಂಜಿ ಬಚ್ಚಂಗೆದ ವ್ಯವಸ್ಥೆ ಎಲ್ಲ ಮಲ್ತಾರು, ಐತ ಬಗ್ಗೆ ರಡ್ಡ್ ಪಾತೆರ.
ಅವು ಇನಿಯತ್ ಅವು ಜೂನಿಯರ್ ಇಪ್ಪನಗಲ ಐಕ್ ಮೆಡ್ಲಾಂಡ ಎನ್ನ ಇಲ್ಲಡ್ ಬಾರಿ ಸಂಭ್ರಮ.
ಇರ್ನ ಮೋಕೆದ ಎರು.
ಮೋಕೆದ ಏರು ಎನ್ನ ಎನ್ನ ಜೋಕುಲ್ನ ಬುಡದಿನ ಪೂರ ಎನ್ನ ಇಡೀ ಫ್ಯಾಮಿಲಿದ ಬಾರಿ ಮೋಕೆದೇರು. ಇನಿ ನಂದಳಿಕೆ ಹಬ್ಬದ ವಾತಾವರಣ ಇಂಚ ಬಂದಂಡ ಇನಿ 11 ವರ್ಷದ ಬೊಕ್ಕ ಎಂಕಲ್ನ ಚಾಂಪಿಯನ್ ಕೊಟ್ಟಿ ಫಸ್ಟ್ ಮೆಡಲ್ ಮಲ್ತೀನಿ. ಸೆಕೆಂಡ್ ಆತನ ಒಂಜಿ ಎರಡು ಸತ್ಯ ಮೂಜಿ ಎರಡು ಮೂರು ಸತ್ಯ ಆತಂಡ ಆಗ ಪೋಂಡ 2014 ಒಂದೇ ಕಂಬ್ಲಾಡ್ ಎಂಕಲ್ ಫಸ್ಟ್ ಅಂಡ್ ಸೆಕೆಂಡ್ ಆದಿತ್ತ ಮೂಲೆ.
ಅವ್ವ ವಿಭಾಗಡ್?
ಬಲ್ದ ಮಲ್ಲ ವಿಭಾಗಡ್, ಮಲ್ಲ ವಿಭಾಗಡ್ ಯಾನ ಕಟ್ಟಿನ ಸುರುತ ವರ್ಷನೇ ಯಾನ್ ಚಾಂಪಿಯನ್ ಆತೆ. ಆ ವರ್ಷನೇ ಎಂಕ್ ಮೂಲ ಫಸ್ಟ್ ಸೆಕೆಂಡ್ ಆದಿತ್ತಂಡೆ. ಐತ ಒಂಜಿ ಬಾರಿ ಬೇಜಾರದ ಸಂಗತಿ ಏನ ಬಂಡ, ಒಂದೇ ಕಂಬ್ಲಾಡ್ ಜಯಕರೆ ಸೆಮಿಫೈನಲ್ ಬೂರ್ದು ಎಂಕಲ ಗಿಡವನ ಜಯಕರ್ ಮಡಿವಾಳ್ದು ಒಂದನ್ ಮೂಲು ಬೂರ್ದು ಅನ್ನ ಕಾರ್ ಇಂಜುರ್ಡ್ ಆದ ಬೊಕ್ಕ ಗಿಡ ರಾಜ ಒಂಜಿ ಬೇಜಾರ್ದ ಸಂಗತಿ. ಐತ ಒಟ್ಟಿಗೆ ಮೂಲ ಎಂಕಲು ಆರ್ ಬೂರುಂಡಲ ಎರುವೆ ಪಾಲಿಬಾರದು. ಪಾಂಡು ಬೊಕ್ಕ ಚೆನ್ನೆ ಇತ್ತಂಡು ಜೊತೆಟ್ ಚೆನ್ನೆ ನಮ್ಮ ಕೊಳಚುರ್ಗೊಂಡು ಸುಕುಮಾರ್ ಶೆಟ್ನ ಚೆನ್ನೆಲ ಪಾಂಡು ಎನ್ನ ಪಾಂಡುಲ ಬೊಕ್ಕ ಎನ್ನ ಚಾಂಪಿಯನ್ ಕುಟ್ಟಿಲ ರಾಕೆಟ್ ಮಾಡಿಲ್ಲ ಸೇರ್ದು ಆ ವರ್ಷ ನಡತಿನ 11 ಕಂಬ್ಳಡ್ ಎಂಕುಲು 17 17 ಮೆಡ್ಲ್ ಮಲ್ದ ಅಂದ್ ಮಾರಿ ಎಡ್ಡೆ ಸ್ಪೀಡ್ 2014 ನಮ್ಮ ಇರ್ಲು ಪಾರದ. ಐಬಕ ಜಯಕರ ಇಂಜುರ್ಡ್ ಐಬಕ ಎಂಕ ಗಿಡ ಸಮಸ್ಯೆ ಈಗ ಅಂದ ಮಸ್ತ್ ಹಿನ್ನಡೆ ಆದಿತ್ತಂಡು. ಇತ್ತೆ ಒಂದಿ ಶೆಟ್ರ್ ಬತ್ತಿ ಬೊಕ್ಕ ಎಂಕ್ ಕೂಡ ಅವೇ ಹಳ್ಳಿಟೆ ಯಾನ್ ಬರೊಂದುಲ್ಲೆ.
ಅಂಡ ಪೋಯ್ ಸರ್ತಿಲ್ಲ, ಈ ಸರ್ತಿಲ್ಲ.
ಐದು ದುಂಬುದ ವರ್ಷ ಅಲ್ಲ.
ಕಂಬಳ ಮುಗಿಯೋಡತ್ತೆ ಅಂಡಲ almost highest
ಸರಿ ತೂವರೆ ಬಂಡ ಮೂಜಿ ವರ್ಷ ಅಲ್ಲ ಎಂಕುಲೇ ಚಾಂಪಿಯನ್. ಪೋಯಿ ವರ್ಷ, ಈ ವರ್ಷ, ಐದು ದುಂಬುದ ವರ್ಷ ಅಲ್ಲ. ಇಂಡಿವಿಜುವಲ್ ಪಂಡ ಕಂಬ್ಲದ ಚಾಂಪಿಯನ್ಶಿಪ್ ಕೊರ್ಪುನ ಎಂಚ ಬಂದಾಂಡ, ಈರ್ನ ಎರುನು ಈರ್ನ ಪುದರ್ಡ್ ಗಿಡಂಡ ಈರೇ ಪಾಯಿಂಟ್, ಈರ್ನ ಫ್ರೆಂಡ್ನ ಪುದರ್ಡ್ ಗಿಡಂಡ ಫ್ರೆಂಡ್ನ ಪಾಯಿಂಟ್, ಅಂಚ ಏರ್ನ ಪುದರ್ಡ್ ಗಿಡ ಬಿಡ ಆ ಅಂಚ ಅಕಲಗಲೆ ಪಾಯಿಂಟ್ ಪಟ್ಟನು ಕ್ರಮ ದುಂಬುರ್ದಿಂಚಿ. ಅವು 2 ವರ್ಷ ದುಂಬು ಏನ ಮಲ್ತೇರು ಪಂಡ, ಅವು ಆ ಎರುಕು ಒಂಜಿ ಚಾಂಪಿಯನ್ಶಿಪ್ ಕೊರ್ನಾಗ ಬರಟೆಡ್ ಅವು ಎನ್ನ ಚಾಂಪಿಯನ್ಶಿಪ್ ಇಜ್ಜಿ ಬಂಡೇರ ಒಂಚ ಆಪುಜಿ. ದಯ ಬಂದಂಡ ಆ ಏರ್ನ ಪುದರಡ್ ಎರು ಗಿಡತ್ತಂಡ ಅಕಲೆಗೆ ಚಾಂಪಿಯನ್ಶಿಪ್, ಈರ್ನ ಪುದರ್ಡ್ ಗಿಡತ್ತಂಡ ಈರೇ ಪಾಯಿಂಟ್, ಎನ್ನ ಪುದರ್ಡ್ ಎನ್ನ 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 ಪಾಯಿಂಟ್, ಆ ಸಾಹೇಬರ್ನ ಪುದರ್ಡ್ ಗಿಡತ್ತಂಡ ಆರ್ ಆರೇ ಪಾಯಿಂಟ್. ಅಂಚ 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 ಆ ಲೆಕ್ಕಾಚಾರ ಪಾತಂಡ.
ಮೂಜಿ ವರ್ಷ ಅಲ್ಲ?
ಒಂದು ಈ ಎಲ್ಪ ವರ್ಷದ ನಮ್ಮ ಜೋಡುಗಾರ ಚಾಂಪಿಯನ್ಶಿಪ್ ಹಿಸ್ಟ್ರಿ ತೂಂಡಲ್ಲ ಅಂಚೆನೇ ನಡ್ಕೊಂಡ್ ಬೈದಿನಿ. ಅವು ಪೋಯಿ ವರ್ಷದ ತುಂಬ ವರ್ಷ ಅವು ದಾಯಗ ಅಂಚ ಮಲ್ತಿರ್ದು ಹೆಂಗ್ ಗೊತ್ತುಜ್ಜಿ. ಬಟ್ ಆಂಡ ಎನ್ನ ಎಂಕ್ ಎಂಕ್ ಈ ಕಂಟಿನ್ಯೂಸ್ ಮೂಜಿ ವರ್ಷ, ಈ ವರ್ಷ ಸೇರ್ದು ಇನ್ನಿತ ಎಡಮ ಪಾಯಿಂಟ್ ಸೇರ್ಸಂಡ ಎಂಕುಲು ಆಲ್ರೆಡಿ ಇತ್ತ ಇದ ಮಟ್ಟ ಲಿಸ್ಟೆಡ್ ಇತ್ತಿನ ಕಂಬಳದ ಪ್ರಕಾರ ಲೆಕ್ಕ ವಾ ಲೆಕ್ಕಾಚಾರ ಗೆತ್ತಂಡಲ್ಲ ಇತ್ತೇನೆ ಎಂಕುಲು 52 ಪಾಯಿಂಟ್ ಮಲ್ತದೆ ಎಂಕುಲು ಚಾಂಪಿಯನ್ಶಿಪ್ ಅರ್ಜಿ ಪಾರ್ದ ಆತಂಡು.
ಈ ಸರ್ತಿದ ಕಂಬಳ ಹೆಚ್ಚಂಡ್ ಇನಿ ಉಬಾರ್ಡ್ ಎ ಬಿ ಮೆಡ್ಲ್ ಅಂಟ ಐತ ಬಗ್ಗೆ ರಡ್ಡ್ ಪಾತೆರ.
ಮಾತ್ರ ಎ ಬಿ ಮೆಡ್ಲ ಆನಂದ್ ಎಂಕ್ಲ ಒಂದು ಪರತ್ ದುಮ್ಮುದ ಪರಾಪಿಲಿ. ಪರಪಿಲಿ ನಾನು champion ಕುಟ್ಟಿ ಪರಾಪಿಲಿ. ದುಂಬುಲ ದುಂಬುಲ ಮೆಡ್ಲ ಬಾರಿ ಮೆಡ್ಲ ಆತನ ಈಗ. ಇನಿ ದಾದನ ಒಂಜಿ ಪೊಗ್ಗುಂಡು ಎಂಕ್ಲ ನಸೀಬುಡು ಒಂಜಿ ಪೊಗ್ಗುಂಡು. ಎಡ್ಡೆ ವಿಷಯ. ಐಕೊಂಜಿ ಯೋಗ ನಿಂಗ್ಲೆ ಒಂಜಿ ಭಾಗ್ಯ ತಿಕ್ಕಂಡು ಅವಕ್ಕೆ ಅವಿನಂಜಿ ಐಕೊಂಜಿ ಲಾಸ್ಟ್ ಮೆಡ್ಲ್ ಮಲ್ಪುನ ಯೋಗ ಲಾಸ್ಟ್ ಪಂಡ ಲಾಸ್ಟ್ ಮಲ್ತೊಂದುಲ್ಲ ಎಂಕುಲು ಎಂಕ್ಲೆ.
ನಾನು ರಿಟೈರ್ಮೆಂಟ್ ಬಂಡೆ.
ರಿಟೈರ್ಮೆಂಟ್ ಉಂಡು ಅಲ್ಲ. ಇನಿ ಬಾರಿ ಪಾರಂಡು ದುಂಬುಗು ಅಂತೆ ಬಂಗ ರಾತ್ರಿ ಜೋರೆ. ದುಂಬು ದುಂಬು ದುಂಬಾಯಿ ಪೆಟ್ಟಿಗೆ ಪ್ರಯಾಣತೆ ದುಂಬುದ ಒಂದಕ್ಕೆ ಒಂಚೂರು ಬಂಗ ಅದ. ಬೊಕ ಒಂದು ಒಂದುಲ ಸೋಮಾರತ್ತು ನೆತ್ತ ಒಂಜಿ ಬಂಡ ನೆತ್ತ ಒಂಜಿ ಜೆಪ್ಪುನ ಒಂದುಂಡು. ಇನಿ ಜೆತ್ತುಜಿ ಆ ಬಿರ್ನೊಟ್ಟು ಜೆತ್ತುಜಿ ಎಂಕಲ್ನ ನಸೀಬುಡು ಜೆತ್ತುಜಿ ಅತೆ. ಜೆಪ್ಪೆರಂದು ಬಾರಿ ಜನ ಕಾತೆ ಕಾಪು ಜೆಪ್ಪುಡ ಏನಂದು ಅಂಡ ಜೆಪ್ಪುಡ ರಾಯ್ ಜಾತೆ. ಎಂಕ್ಲೆ ಆತೆ ಬಿಡ್ತೀನಿ ಅವಿನ್ ಜೆಪ್ಪುಡ ಎಂಕುಲು ಜೈಜಿ ಆತೆ ಎಂಕ್ಲೆ ಆತೆ ಬಿಡ್ತೀನಿ.
ಈ ವರ್ಷದ ಕಂಬಳ ಎಂಚಂಡ್? ನಂದಳಿಕೆಗೆ ಬರ್ತಾರೆ ತೇರಪ್ಪ ಈ ಸರ್ತಿ ರಡ್ಡ್ ಜನ ಅಲ್ಲ, ಎಂಚಂಡ್ ಪೂರ ಕಂಬಳ?
ಕಂಬಳ ಬತ್ತೆ ಮೆಡ್ಲ ಉಂಡು. ಎಂಕುಲು ಬತ್ತಿ ಬಕ್ಕ ಮೆಡ್ಲ ಹೊಡತೆ.
ಅಂದ್.
ಎಂಕುಲು ಬತ್ತದಲ್ಲ ಎಲ್ಲ ಪಂಡಾಲೆ ದಾಯಿ ಬತ್ತೆ ಮಾರ್ರೆ ಮೆಡ್ಲೆಜ್ಜಿ ಪಂಡಾಲತೆ. ಇಂಚ ಎಂಕುಲು ಪೋಯಿನವಲು ಮೆಡ್ಲ ಆತಂಡು. ಬೊಕ ಈ ಸರ್ತಿ ನಂದಳಿಕೆ ಒಂಜಿ ಬತ್ತ ಎಂಕ್ಲೆ ಮೆಡ್ಲ. ಅವು ದೇವರ್ದ ಎಂಕುಲು ಮಲ್ತಿನ ಮೆಡ್ಲ ಅವು ದೇವರ ಕೊರ್ನಿ ಮೆಡ್ಲ ಅದೇ. ಎಂಕುಲು ಮಲ್ ದಾನ ಮಲ್ಪೆರ ಎರು ಪಾರೋಡು ಎಂಕುಲ ಸಮ ಬೋಡು ಗಿಡವನ ಸಮ ಬೋಡು ದನ್ನ ಎಡ್ಡೆ ಬೋಡು ಇಜ್ಜನ ಮೆಡ್ಲು ಮಲ್ಪೆರ ಆಪುಜಿ. ಖಾಲಿ ಇರುವೆ ಪಾರ್ದ ಮೆಡ್ಲು ಮಲ್ಪೆರ ಆಪುಜಿ. ತನಿಯೇ ಒಂಜಿ ಏತ್ ಖರ್ಚು ಮಲ್ತಲ್ಲ ಮೆಡ್ಲು ಮಲ್ಪೆರ ಆಪುಜಿ. ಮಾತಮೆ ಇಟ್ಲ ಒಟ್ಟಿಗೆ ಅನ್ನ ಮಾತ್ರ ಮೆಡ್ಲ ಆಪಿ.
ದೀಪದ ಸಹಯೋಗ ಮಾಡ್ತಾರೆ ಟೀಮ್ ಟೀಮ್ ವರ್ಕ್.
ಹಾ, ಟೀಮ್ ಹೊಂದಾಣಿಕೆ ಮಾತಿರ್ಲ ಎಡ್ಡೆ ಒಂದೆಟ್ಟು ಹೊಂದಾಣಿಕೆ ಬೋರ್ಡು. ಏರು ತಿರ್ಗಾವಜ ಎಂಗುಲ್ ಮನೆ ಏರು ತಿರ್ಗಾವಜ ತಿರ್ಗಾವಣ ಜನ ಬೇತೀನಿ. ಅಂಚ ಎಂಗುಲ್ ತಿರ್ಗಾರ ಪೂಜೆ ಮರ ಕಟ್ಟುವ. ಬೊಕ್ಕ ಅರೆಗೊಂಜಿ ದಾದನ ಬಟ್ಟೆಗೊಂದು ಈ ಎರ್ಕು ಯಾನ್ ಎಂಕುಲೇ ಕಟ್ಟೋಡು, ಯಾನ್ನ ಲವನ್ನೆಲ್ಲ ಕಟ್ಟೋಡು ಅರೆಗೊಂಜಿ ಆಸೆ. ಇದು ಕಟ್ಟಿಯ ಮೆಡ್ಲಾಂಡ್ ಎಂಕ್ಲೆಗ್ ದೇವೆರ್ದ ಒಂಜಿ ಆಶೀರ್ವಾದ ಕೊರಿಯರ್ ಮೆಡ್ಲಾಂಡ್.
ಚಾಂಪಿಯನ್ ಕುಟ್ಟಿ ಮೆಟ್ಲಾಡ ಐತ ಬಗ್ಗೆ ರಡ್ಡ್ ಪಾತೆರ.
ಬಾರಿ ಖುಷಿ ಆಂಡ್ ಎ ಬಿ ಫೈನಲ್ ಬತ್ತನಿನಿ. ಚಾಂಪಿಯನ್ ಕುಟ್ಟಿ ಬಾರಿ ಪ್ರಾಯದವರು ಇತ್ತೆ ಕೂಟೋಡು ಉಪ್ಪುನ ಇತ್ತೆ ಪ್ರಾಯದವರು ಅವ್ವೆ. ಆಂಡ ಇನಿ ಐಕೊಂಜಿ ಯೋಗ್ಯ ಅತ್ತಂಡ್ ಫೈನಲ್ ಹೋಗುನ, ಅಂಚ ಫೈನಲ್ ಬತ್ತನಿನಿ. ಬಾರಿ ಖುಷಿ ಆಂಡ್ ಇಡೀ ಟೀಮುಗುಲ.
ಎಂಚಾಂಡ್ ಇಡೀ ಸೀಸನ್ ಕಂಪ್ಲೇಂಟ್?
ತೊಂದ್ರೆ ಇಜ್ಜಿ ಎಂಕಲೆ ಆಂಡ್ ಸುಮಾರು ಮೆಡ್ ಸೀರಿಯಸ್ ಆಂಡ್. ದೇವರ ದಯ.
ಸೀರಿಯಸ್ ಆವೊಂದಿತ್ತದೆ ದೇವರ.
ಬೊಕ ಟೀಮುದ ಬಗ್ಗೆ ಪಂಡ್ರೆ ಇಜ್ಜಿ, ಮಾತೆರ್ಲ ಒಗ್ಗಟ್ಟುಡುಲ್ಲ ಎಂಕುಲು.
ಈ ಇಯರ್ ತೊಟ್ಟಿಗೆ ತುಂಬುಡದ ಕಾರ್ಜರ ಒಟ್ಟಿಗೆ ಇತ್ತು ನಾವು. ಅಪಗಲ ಮೆಡ್ಲ್ ಇತ್ತು. ಇತ್ತೆ ಆರು ಹನ್ನೆರಡು ಐದು ಐದು ಪರ್ಚೇಸ್ ಅಂತೀರಿ. ಐದು ಅವೇ ತೊಟ್ಟಿಗೆ ಇತ್ತೆಲ್ಲ ಉಳ್ಳೆ ಅಂಚಾದ ಇಪ್ಪುನಗ ಇತ್ತೆಲ್ಲ ಬಾರಿ ಖುಷಿ ಆಂಡ್ ಈ ಇಯರ್ ಮೆಡ್ಲ್ ಅಂತ ನಾವು.
ಕುಟ್ಟಿನ ಜವನಾದಿಗೆ ಕಾಲಾಡ್ ಎಂಗಲ್ಲ ಮಧು ಅಣ್ಣೆ, ಲವಣ್ಣೆ, ರಂಜನ್ ಪೂರ ಚಕ್ಕ ಜವಣೇರು ಬಾರಿ ಜೋರದ ಇರುಂದು. ರಡ್ಡು ಪರುಟೆ ಒಂಜಿ ಮೂಜಿ ನಾಲ್ ಜನ ಪತ್ತದು ಒಂದಿನ ಪಿದ ಕಂಬಳ ಪರಿಸ್ಥಿತಿ ಇತ್ತುಂಡು. ಬೊಕ್ಕ ಕಠಿಣ ಸುರುತ ಕಂಬಳಡೆ ಎಂಗಲ್ಲ ಕುಟ್ಟಿ ಮೆಡಲ್ ಮಲ್ದೆ, ಮುಲ್ಕಿದ ಕಂಬಳಡ್ ಫಸ್ಟ್ ಮೆಡಲ್ ಮಲ್ದೆ. ಅಂಚ 3 ವರ್ಷ ಜೂನಿಯರ್ ಚಾಂಪಿಯನ್, ಸೀನಿಯರ್ I ಕೂಡ್ಲೆ ಯಾನ ಮೂಡುಬಿದ್ರೆ ಕರಂಜ ವಿಶ್ವನಾಥ್ ಶೆಟ್ಟರ್ ಕೊರದಿತ್ತೆ. ಅವಳು 2 ವರ್ಷ. ಐಬೊಕ ಯಾನ್ ಸೀನಿಯರ್ ಘಟನಾ ಕೂಡ ಎಂಕ್ ವಾಪಸ್ ಬರ್ತದೆ 1 ವರ್ಷ. ಇತ್ತೆ ಎನ್ನ ಮೂಜಿ ಇತ್ತೆ ರೀಸೆಂಟ್ ಆದ 3 ವರ್ಷದ ಎನ್ನ ಚಾಂಪಿಯನ್ಶಿಪ್ ಜರ್ನಿಡ್ ಇಮನೆಲ್ಲ ಒಂಜಿ ಪಾರ್ಟ್ ಉಂಟು ಅಲ್ಪ ಅಲ್ಪ. ಇನಿ ಇನಿ ಫಸ್ಟ್ ಮೆಡಲ್ ಇಮಗೆ ನಮ್ದು. ಮೋಡಿ ಬೊಕ ಮೂಡ್ಕೋಡಿ ಕಾಟಿ ಒಂದೊಂಜಿ ಅನ್ಬೀಟನ್ ಪ್ಯಾರ್. ಎಂಕಲ್ನ ಮಿಸ್ಟೇಕ್ ಪೋಯ್ ವರ್ಷ ಒಂಜಿ ರಡ್ಡ್ ಈ ಈ ಸತ್ಯದ ಸ್ಟಾರ್ಟಿಂಗ್ ರಡ್ಡ್ ಮೆಡಲ್ ಪೋಂಡು ವಿನ ಬೊಕ್ಕ ಒಂದು ಸೋದಿನೇಜಿ. ಬಾರಿ ಸ್ಪೀಡ್ ಲಕ್ ನಗರದ ಪತ್ತಿನ ಬಂಜೊಟ್ಟಿ ಬಾಕಿಲ್ ಮುಟ್ಟಲ್ಲ. ಕಡಿ ಬಾಕಿಲ್ಡ್ ಎಂಕ್ ಒಂಜಿ ರಡ್ಡ್ ಕೋಲು ಪಿರೆತ್ತಳಲ್ಲ. ಒಂದು ಆತು ಸ್ಪೀಡ್ ಪಾರ್ದ್ ಫಿನಿಶಿಂಗ್ ರಡ್ಡ್ ಬಕರ್ ಒಂಜಿ ಬಕರ್ ಮಲ್ತದ್ದು ಮೆಡಲ್ ಮಲ್ತ್ ಕೊರ್ತುಂಡು. ಇನಿ ಇನಿತ ಸೆಮಿತ ರೇಸ್ ಇಡ್ಲ ಮಯ ಮಯ ಪಿರಾನೆ ಇತ್ತುಂಡು ಮಂಜೊಟ್ಟಿ ಬಾಕಿಲ್ ಮುಟ್ಟಲ್ಲ. ಬೊಕ್ಕ ಲಾಸ್ಟ್ ರಡ್ಡ್ ಬಕ್ಕ ರಡ್ಡ್ ಕವರ್ ಮಲ್ತದ್ದು ಮಂಜೊಟ್ಟಿ ಬಾರ್ಡ್ ಮುಂದೆ ಏಡ್ತೂರ್ನ ಹಾಕೊಂಡು.
ನಮಸ್ಕಾರ.
ನಮಸ್ತೆ, ಯಾನ್ ಸರಪಡಿ ಜಾನ್ ಸಿರಿಲ್ ಡಿಸೋಜ. ಏನ ಮಾತೆರ್ಲ ಅಪ್ಪು ಪೋಯೆರ್ ಸರಪಡಿ. ಯಾನ್ ಅಕಾಡೆಮಿಂದ ಎಂಕುಲು ಮಲ್ತಿತ್ತ ಕಂಬಳದ ಎರುಗಿಡುಪುನೆತ್ತ ಕೋಚ್ ಕೊರ್ಪಿನೆತ್ತ ಬಗ್ಗೆ. ಐಟ್ ಎಂಕುಲು ಆಜಿನ ವರ್ಷದ ಶಿಬಿರಾರ್ಥಿ ಎಂಕುಲು ವಂದಿತ್ ಶೆಟ್ಟರ್, ವಂದಿತ್ ಶೆಟ್ಟರ್ ಅಂಚನೆ ಸ್ಪಂದನ್.
ಸುದರ್ಶನ್.
ಸುದರ್ಶನ್ ಮತ್ತು ಕಾವೂರು ಸುದರ್ಶನ್ ಉಲ್ಲೆರ್ ಎಂಕಲೊಟ್ಟಿಗೆ. ಅಂಡ ಇನಿಂದಾದ ಸಂತೋಷ ಪಂಡ ಎಂಕಲ್ನ ವಂದಿತ್ ಶೆಟ್ಟರಿಗೆ ಎಂಕಲ್ನ ಭಟ್ರು, ಎಂಕಲ್ನ ನಂದಳಿಗೆದ ಭಟ್ರು, ಎಂಕುಲು ಕ್ಯಾಂಪ್ ಒಂಜಿ 2 ವರ್ಷ ಮಲ್ತದ ಎಂಕುಲು ಕುಡ ಇಂಚ ಮಲ್ಪುನ ಮಂಡದ ಆಲೋಚನೆ ಮಲ್ಪುನಾಗ ಯಾನ್ ಉಲ್ಲೆ ಮುಂದಿರ್ಲಿ ಅಂದ್ ಎಂಕುಲು ಕಂಟಿನ್ಯೂ ಮಲ್ತ 3 ವರ್ಷ ಕ್ಯಾಂಪ್ ನಡಪದ ಬರಿಯೆರ್.
ಆಜಿನ ವರ್ಷದ ಶಿಬಿರಾರ್ಥಿ ವಂದಿಸಿಟ್ರು. ಇನಕ್ ಮೂಜೇ ವರ್ಷಡು 50 ಮೆಡಲ್ ಪಡೆದು ಪಡೆತೀರಿ. ಎಂಗ್ಲ ಭಾರಿ ಖುಷಿ ಆವೊಂದುಂಡು. ಅಂಚೆನಿಟ್ಟು ಎಂಕಲ್ನ ನಂದಳಿಗೆ ತಂಡೋಗಿ ಧನ್ಯವಾದ ಮಲ್ಪೆ.
ನಂದಳಿಕೆ ಶ್ರೀಕಾಂತ್ ಭಟ್ರೆ, ಕಂಗ್ರಾಚುಲೇಷನ್. ಉಬಾರ್ದ ಕಂಬ್ಳಡ್ ಎ ವಿ ಮೆಡ್ಲಾಂಡ್ ಬೊಕ 11 ವರ್ಷ ಆಯ್ಬೇಕು ನಿಕಲ್ನ ಚಾಂಪಿಯನ್ ಕುಟ್ಟಿಗ್ಲ ಮೆಡ್ಲಾಂಡ್. ಚಾಂಪಿಯನ್ ಕುಟ್ಟಿಗೆ ಮುಲ್ಪದ ಇನಿ ಫಸ್ಟ್ ಮೆಡಲ್ ಕೊರೊಂದುಲ್ಲಾರ್. ಬೊಕ ಬಂಡಾರ ಬಲ್ಡೆಡ್ Retirement ಕೊರೊಂದುಲ್ಲಾರ್ ಬಂದ್ ಎಂಕ್ಲೆಡ್ ಪಾತ್ರ. ಮಸ್ತ್ thanks, ಧನ್ಯವಾದ.
Thank you.
Thank you.